ಎಕ್ಸಾಮ್ಸ್ ಆಗಿರ್ಬೋದು. ಸೊ ಅದು ನಿಮ್ಗೆ ಪರ್ಟಿಕ್ಯುಲರ್ ಆಗಿ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲೂ ಕೂಡ ನಮ್ಮ ಒಂದು ಈ ಕದಂಬ ಕೋಚಿಂಗ್ ಸೆಂಟರಲ್ಲಿ ನಿಮ್ಗೆ ಎಲ್ಲ ಅವೈಲೇಬಲ್ ಇರುತ್ತೆ. ಸೊ ಹೆಚ್ಚಿನ ಒಂದು ವಿದ್ಯಾರ್ಥಿಗಳು ಈ ಕೋಚಿಂಗ್ ಸೆಂಟರ್ಗೆ ಜಾಸ್ತಿ ಬರಲಿ. ನಮ್ಮ ಫ್ಯಾಕಲ್ಟಿ ಬೆಂಗಳೂರು ಟೀಮ್ ಆಗಲಿ ಮತ್ತು ನಮ್ಮ ಧಾರವಾಡ ಟೀಮ್ ಎಲ್ಲರೂ ಬಂದು ನಿಮ್ಗೆ ಚೆನ್ನಾಗಿ ಪಾಠ ಮಾಡಿಕೊಡ್ತೀವಿ. ಮತ್ತು ಒಳ್ಳೆಯ ಒಳ್ಳೆ ನಮ್ಮ ಸ್ನೇಹಿತರಿರ್ತಕ್ಕಂಥ ಕೆಲವು ಸಾಕಷ್ಟು ಎಲ್ಲ ಸ್ನೇಹಿತರಿದ್ದಾರೆ, ಅವ್ರ ಕಡೆಯಿಂದ ನಿಮ್ಗೆ ಕ್ಲಾಸ್ ಮಾಡ್ಕೊಡ್ತೀವಿ. ಸೊ ಮುಂದಿನದಾಗ ನಮ್ಮ ಗೋಕಾಕ್ ಭಾಗದ ವಿದ್ಯಾರ್ಥಿಗಳು ಎಲ್ಲ ಒಂದು ಒಂದು ಉನ್ನತ ಹುದ್ದೆಯಲ್ಲಿ, ಒಂದು ಕೇಂದ್ರ ಸರ್ಕಾರ ಹುದ್ದೆಯಲ್ಲಿ ಹೋಗ್ಬೇಕನ್ನೋದು ನಮ್ಮ ಒಂದು ಅನಿಸಿಕೆ ಭಾಳ ಇದೆ. ಸೊ ಅದಕ್ಕೆ ನಮ್ಮ ಡೈರೆಕ್ಟರ್ ಆಗಿರ್ತಕ್ಕಂಥ ಈಗ ಕದಂಬ ಕೋಚಿಂಗ್ ಸೆಂಟರ್ ಬಿಜಿ ಸರ್ ಆಗಿರ್ಬೋದು, ಭಾಳ ಪ್ರಯತ್ನ ಪಡೋದು. ಅವ್ರ ಪ್ರಯತ್ನ ನಮ್ಗೆ ಒಳಗೆ ಇನ್ನರ್ದಾಗ ಗೊತ್ತಿದೆ, ನಮ್ಗೆ ಏನು ಮಾಡತ್ತಾರೆ ಏನಿಲ್ಲ ಅಂತ ಕ್ಲಿಯರ್ ಆಗಿದೆ. ಸೊ ಅವರ ಏನೋ ಒಂದು ಪ್ಲ್ಯಾನ್ ಮಾಡಿ ಒಂದು ಒಳ್ಳೆಯ ಒಂದು ಎಜುಕೇಷನ್ ಕೊಡ್ಬೇಕಂತ ಒಂದು ಪ್ಲ್ಯಾನ್ ಮಾಡ್ತಾರೆ. ಅದಕ್ಕೆಲ್ಲ ನಿಮ್ಮ ವಿದ್ಯಾರ್ಥಿಗಳ ಸಪೋರ್ಟ್ ಭಾಳ ಇರಬೇಕು. ಸೊ ಎಲ್ಲರೂ ಕೂಡ ಈ ಒಂದು ಇನ್ಸ್ಟಿಟ್ಯೂಟ್ಗೆ ಒಂದು ನೀವು ಬೆಸ್ಟ್ ಒಂದು ಪ್ರಾಪರಾಗಿ ಸ್ಟಡಿ ಮಾಡ್ತಾ ಒಂದು ಪ್ಲ್ಯಾನ್ ಮಾಡಿರಿ. ಮುಂದೆ ನೆಕ್ಸ್ಟ್ ಇಯರ್ ಕೂಡ ಸೊ ಎಲ್ಲ ಕಡೆ ನಮ್ಮ ಕದಂಬ ಕೋಚಿಂಗ್ ಸೆಂಟರ್ದ ಒಂದು ಲಿಸ್ಟಾಗ ಹೆಸರು ಇರಬೇಕು ಅನ್ನೋದು ನಮ್ದು ಒಂದು ಆಸೆ ಇದೆ. ಅದನ್ನೆಲ್ಲ ನೀವು ನಮ್ಮ ಟೀಮ್ ಜೊತೆ ನಾವು ಪ್ರಯತ್ನ ಮಾಡ್ತೀವಿ, ನೀವು ಕೂಡ ಸಪೋರ್ಟ್ ಮಾಡಿ. ಓಕೆ, ಸೊ thank you.
ಧನ್ಯವಾದ ಸರ್, ಧನ್ಯವಾದ.